ಯಾವುದರ ಭಯವಿತ್ತೋ ಅದೇ ಆಯಿತು. ಆಕ್ಷನ್ಗೂ ಮುನ್ನ Rinku Singh ಅವರು ಏಕಾಏಕಿ ಮಾಡಿದರು ದೊಡ್ಡ ಘೋಷಣೆ. ಈ ಎರಡು ಕಾರಣಗಳಿಂದ ಬಿಡಲಿದ್ದಾರೆ KKR. Rinku Singh ನ ಈ ನಿರ್ಧಾರದಿಂದ ಶಾರುಖ್ ಖಾನ್ ಕೂಡ ಆದರು ಶಾಕ್. ಮೆಗಾ ಆಕ್ಷನ್ಗೂ ಮುನ್ನ ಈ ಏಳು ಐಪಿಎಲ್ ತಂಡಗಳಲ್ಲಿ ಹಬ್ಬಿತು ಸಂತೋಷದ ಅಲೆ. Rinku Singh ಅವರ ಮೇಲೆ ಕೋಟ್ಯಾಂತರ ಹಣವನ್ನು ಸುರಿಯಲು ಸಿದ್ಧವಾಗಿದೆ ಐಪಿಎಲ್ನ ಈ ಏಳು ತಂಡಗಳು. ಇದರಿಂದ ರಾತ್ರೋರಾತ್ರಿ ಕೋಟ್ಯಾಧಿಪತಿ ಆಗಲಿದ್ದಾರೆ Rinku Singh. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀವು ಯಾವ ತಂಡವನ್ನು ಸಪೋರ್ಟ್ ಮಾಡಲಿದ್ದೀರಾ ಅಥವಾ ನಿಮ್ಮ ಫೇವರೇಟ್ ಐಪಿಎಲ್ ತಂಡ ಯಾವುದು ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರಂಭಕ್ಕೂ ಮುನ್ನ ಎಲ್ಲರ ಕಣ್ಣು ಒಬ್ಬ ಆಟಗಾರನ ಮೇಲೆ ಇತ್ತು. ಆ ಆಟಗಾರನ ಹೆಸರು Rinku Singh. ಏಕೆಂದರೆ ಅವರು Team India ಗಾಗಿ ಕೆಳ ಕ್ರಮಾಂಕದಲ್ಲಿ ಆಡಿದರೂ ಕೂಡ ಸತತವಾಗಿ ಉತ್ತಮವಾದ ರನ್ಗಳನ್ನು ಬಾರಿಸುತ್ತಿದ್ದರು. ಆದರೆ ಗಂಭೀರ್ ಅವರು ಕೋಚ್ ಆದಾಗಿನಿಂದ Team India ದಲ್ಲಿ Rinku Singh ಅವರಿಗೆ ಆಡಲು ಅವಕಾಶ ಸಿಗುವುದು ಬಹಳ ಕಷ್ಟವಾಗಿದೆ. ಆದ್ದರಿಂದ ಈಗ Rinku Singh ಅವರು ಈ ಎರಡು ಕಾರಣಗಳಿಂದ KKR ತಂಡವನ್ನು ಬಿಡುವ ಮನಸ್ಸು ಮಾಡಿದ್ದಾರೆ. ಮೊದಲ ಕಾರಣ ಬಂದು, ನೀವು ಯಾವುದೇ ಆಟಗಾರನಿಗೆ ತಂಡದಲ್ಲಿ ನಿರಂತರವಾಗಿ ಆಡಲು ಅವಕಾಶ ಕೊಡದೇ ಇದ್ದರೆ ಆತ ತನ್ನ ಟ್ಯಾಲೆಂಟ್ ಅನ್ನು ಮತ್ತು ಸಾಮರ್ಥ್ಯವನ್ನು ಕಳೆದುಕೊಳ್ಳುತ್ತಾನೆ. ಇದೇ Rinku Singh ಅವರ ಮೊದಲ ಮುಖ್ಯವಾದ ಕಾರಣ. ಮತ್ತು ಎರಡನೇ ಮುಖ್ಯವಾದ ಕಾರಣ ಬಂದು KKR ತಂಡ Rinku Singh ಅವರಿಗೆ ನೀಡುತ್ತಿರುವ ಐವತ್ತೈದು ಲಕ್ಷದ ಕಡಿಮೆ ಸ್ಯಾಲರಿ. ಏಕೆಂದರೆ Rinku Singh ನಂತಹ ಉತ್ತಮವಾದ ಟ್ಯಾಲೆಂಟ್ ಅನ್ನು ಹೊಂದಿರುವ ಒಬ್ಬ ಅದ್ಭುತವಾದ ಬ್ಯಾಟ್ಸ್ಮನ್ ಹಾಗೂ ಆಟಗಾರನಿಗೆ ಯಾವುದೇ ರೀತಿಯಲ್ಲೂ ಇದು ಫೇರ್ ಪ್ರೈಸ್ ಅಲ್ಲ. Rinku Singh ಅವರು ಒಂದು ವೇಳೆ ಆಕ್ಷನ್ಗೆ ಬಂದರೆ ಬಹಳ ಸುಲಭವಾಗಿ ಆರರಿಂದ ಏಳು ಕೋಟಿ ಪಡೆಯುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಆದ್ದರಿಂದ Rinku Singh ಅವರು KKR ತಂಡವನ್ನು ಬಿಟ್ಟರೆ ಅವರ ಹಿಂದೆ ಬೀಳಲು ಏಳರಿಂದ ಎಂಟು ಐಪಿಎಲ್ ತಂಡಗಳು ಸಂಪೂರ್ಣವಾಗಿ ಸಿದ್ಧವಾಗಿದೆ. ಅದರಲ್ಲೂ ರೀಸೆಂಟ್ ಆಗಿ ನಡೆದ ಒಂದು ಇಂಟರ್ವ್ಯೂನಲ್ಲಿ Rinku Singh ಅವರಿಗೆ ನೀವು KKR ತಂಡವನ್ನು ಬಿಟ್ಟರೆ ಬೇರೆ ಯಾವ ತಂಡಕ್ಕಾಗಿ ಆಡಲು ಇಷ್ಟಪಡುತ್ತೀರಾ ಎಂದು ಕೇಳಿದಾಗ Rinku Singh ಅವರು ಮೊದಲನೆಯದಾಗಿ ನಾನು RCB ತಂಡಕ್ಕಾಗಿ ಆಡಲು ಇಷ್ಟಪಡುತ್ತೇನೆ ಎಂದರು. ಹಾಗೂ RCB ತಂಡವನ್ನು ಬಿಟ್ಟರೆ ಆಕ್ಷನ್ಗೆ ಬರಲು ಕನ್ಫರ್ಮ್ ಆಗಿರುವ Rinku Singh ಅವರ ಹಿಂದೆ ಇನ್ನು ಏಳು ಐಪಿಎಲ್ ತಂಡಗಳು ಬಿದ್ದಿದೆ. ಕೆಲವು ತಂಡಗಳಿಗೆ ಒಬ್ಬ ಉತ್ತಮವಾದ ಫಿನಿಶರ್ನ ಅಗತ್ಯವಿದ್ದರೆ ಇನ್ನು ಕೆಲವು ತಂಡಗಳಿಗೆ ಒಬ್ಬ ಉತ್ತಮವಾದ ಬ್ಯಾಟ್ಸ್ಮನ್ ನ ಅಗತ್ಯವಿದೆ. ಈ ಲಿಸ್ಟ್ ನಲ್ಲಿ KKR ತಂಡ ರಾಜಸ್ಥಾನ್ ರಾಯಲ್ಸ್, ಡೆಲ್ಲಿ ಕ್ಯಾಪಿಟಲ್ಸ್ ಹಾಗೂ ಗುಜರಾತ್ ಟೈಟಾನ್ಸ್, RCB ಮತ್ತು ಅಷ್ಟೇ ಅಲ್ಲದೆ ಲಕ್ನೋ ಸೂಪರ್ ಜೈಂಟ್ಸ್ ಕೂಡ Rinku Singh ಅವರನ್ನು ತಂಡಕ್ಕೆ ಸೇರಿಸಿಕೊಳ್ಳಲು ಸಿದ್ಧವಾಗಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ Rinku Singh ಅವರು KKR ತಂಡವನ್ನು ಬಿಟ್ಟರೆ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬೇರೆ ಯಾವ ತಂಡಕ್ಕಾಗಿ ಆಡಬೇಕೆಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.